ಚಿತ್ರದುರ್ಗದ ಒಂದು ಆ, ವೇದ ಪಾಠಶಾಲೆಯಲ್ಲಿ ಒಬ್ಬ ಶಿಕ್ಷಕ ಆರು ವರ್ಷದ ಮಗುವಿಗೆ ಜಾಡಿಸಿ ಜಾಡಿಸಿ ಒದ್ದು ಮುಷ್ಟಿ ಕಟ್ಟಿ ಥಳಿಸಿದಂತಹ ಘಟನೆಗೆ ಸಂಬಂಧಪಟ್ಟಂತೆ ನಿಮ್ಮ ಗ್ಯಾರಂಟಿ ನ್ಯೂಸ್ ವರದಿ ಮಾಡಿತ್ತು. ಆ ಶಿಕ್ಷಕ ತಲೆಮರೆಸಿಕೊಂಡಿದ್ದಾನೆ, ಆತನನ್ನ ಪೊಲೀಸರು ಹುಡುಕ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿತ್ತು. ಹಾಗಾದ್ರೆ ಆ ದೃಶ್ಯ ಯಾರು, ಆ ಶಿಕ್ಷಕ ಕ್ರೌರ್ಯ ಮೆರೆದಿದ್ದಾನೆ, ಆ ದೃಶ್ಯ ಸೆರೆ ಹಿಡಿದಿದ್ದು ಯಾವಾಗ, ಈ ಹಲ್ಲೆ ನಡೆದಿದ್ದು ಯಾವಾಗ, ಈ ಹಲ್ಲೆಯಿಂದ ಮನನೊಂದಂತಹ ಆರು ವರ್ಷದ ಮಗು ಏನ್ ಮಾಡೋದಕ್ಕೆ ಹೊರಟಿತ್ತು, ಯಾವಾಗ ಗ್ರಾಮಸ್ಥರು ಅಲರ್ಟ್ ಆದ್ರು, ಈ ವಿಡಿಯೋವನ್ನ ಯಾಕೆ ಶೂಟ್ ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಚಿತ್ರದುರ್ಗದ ನಾಯಕನ ಹಟ್ಟಿಯಲ್ಲಿ ಶಿಕ್ಷಕನಿಂದ ಹಲ್ಲೆ ಕೇಸ್ಗೆ ಸಂಬಂಧಪಟ್ಟಂತೆ ಹೊಡೆಸಿಕೊಂಡ ಆದ ಮೇಲೆ ಆ ಮಗು ಸುಸೈಡ್ ಮಾಡ್ಕೊಳಕ್ ಹೋಗಿತ್ತಂತೆ ಸುಸೈಡ್ ಮಾಡ್ಕೊಳಕ್ ಹೋಗಿತ್ತಂತೆ. ಹಾರ್ಡ್ಲಿ ಆರರಿಂದ ಏಳು ವರ್ಷ ಇರಬೇಕು ಆ ವಿದ್ಯಾರ್ಥಿಗೆ. ಹೊಡೆಸ್ಕೊಂಡ ಮೇಲೆ ನಾನು ಬದುಕಲ್ಲ, ನಾನು ಸತ್ತೋಗ್ತೀನಿ ಅಂತ ಊರ್ನ ಕೆರೆ ಏರಿ ಮೇಲೆ ಹೋಗಿ ಸುಸೈಡ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿತ್ತಂತೆ ಆ ವಿದ್ಯಾರ್ಥಿ.